Hi friends, ನಮಸ್ಕಾರ. KVM ಕ್ರಿಯೇಷನ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಸ ಆ್ಯಪ್ ತಂದಿದ್ದೀನಿ ಸ್ನೇಹಿತರೆ. ಈ ಒಂದು ಆ್ಯಪ್ನಲ್ಲಿ ನಿಮಗೆ ಹಲವಾರು ರೀತಿ ನಿಮಗೆ ರಿಂಗ್ ಟೋನ್ ಅನ್ನೋದು ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಲವ್ ರಿಂಗ್ ಟೋನ್ಸ್ ಆಗಿರ್ಬೋದು, ಎಮೋಷನಲ್ ರಿಂಗ್ ಟೋನ್ಸ್ ಆಗಿರ್ಬೋದು, sad ringtones ಆಗಿರ್ಬೋದು, ಅಥವಾ ನಿಮಗೆ ಒಂಥರ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋ ರಿಂಗ್ ಟೋನ್ ಕೂಡ ನಿಮಗೆ ಈ ಒಂದು ಅಪ್ಲಿಕೇಶನಲ್ಲಿ ಸಿಗುತ್ತೆ ಸ್ನೇಹಿತರೆ. ಹಾಗಾದರೆ ಆ ಒಂದು ಅಪ್ಲಿಕೇಶನ್ ಯಾವುದು ಅಂತ ನಾನು ಹೇಳುವ ಮೊದಲು ಫಸ್ಟ್ ಟೈಮ್ ನನ್ನ ಚಾನಲ್ ಯಾರು ನೋಡ್ತಿರಲ್ಲ ಅವರು ಸಬ್ಸ್ಕ್ರೈಬ್ ಆಗಿ, ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಲೈಕ್ ಮಾಡೋ ಮುಖಾಂತರ ನನಗೆ ಸಪೋರ್ಟ್ ಮಾಡೋದಂಗಿರುತ್ತೆ. ಪ್ರತಿಯೊಬ್ಬರು ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಹಾಗೆ ಕಾಮೆಂಟ್ನಲ್ಲಿ ಗುಡ್ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಅದಕ್ಕಾಗಿ ಏನಿದೆ ಸ್ನೇಹಿತರೆ, ನಿಮಗೆ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಲಿಂಕ್ ಕೊಟ್ಟಿರ್ತೀನಿ. ಅಲ್ಲಿ ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಒಂದು ಅಪ್ಲಿಕೇಶನ್ ಅನ್ನೋದು ಬರುತ್ತೆ. ಆ ಒಂದು ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡಿದ ತಕ್ಷಣ ಓಪನ್ ಮಾಡಿ, ನಂತರ ನಿಮಗೆ ಈ ರೀತಿ ಬರುತ್ತೆ. ನಂತರ ನೀವು ಇಲ್ಲಿ ನಿಮ್ಮ ಒಂದು ಲ್ಯಾಂಗ್ವೇಜನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನಂತರ ನೀವು ಟಿಕ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ನಿಮ್ಗೆ ಈ ರೀತಿ ಬರುತ್ತೆ. ನಂತರ ನೀವು ಪರ್ಮಿಷನ್ ಕೊಡಬೇಕಾಗುತ್ತೆ. ಫಸ್ಟ್ ಪರ್ಮಿಷನ್ ಕೊಟ್ಬಿಡಿ. ಕೊಟ್ಟಿದ ತಕ್ಷಣ ನೋಡ್ತಿರ್ಬೋದು ನಿಮಗೆ ಹಾಟ್ ಆ್ಯಂಡ್ ಟ್ರೆಂಡಿಂಗ್ ರಿಂಗ್ ಟೋನ್ಸ್ಗಳಿರುತ್ತೆ, ಇಂಡಿಯನ್ ರಿಂಗ್ ಟೋನ್ಸ್ ಇರುತ್ತೆ. ಹಾಗೆ ನಿಮಗೆ 2024ರಲ್ಲಿ ನಿಮಗೆ ಹಿಟ್ಟಾಗಿರುವ ನಿಮಗೆ ರಿಂಗ್ ಟೋನ್ ಕೂಡ ಸಿಗುತ್ತೆ. ಹಾಗೆ ನೋಟಿಫಿಕೇಶನ್ ರಿಂಗ್ ಆಗಿರ್ಬೋದು, ಕ್ಯೂಟ್ ರಿಂಗ್ ಟೋನ್ಸ್ ಆಗಿರ್ಬೋದು, ನೋಡ್ತಿರ್ಬೋದು ನಿಮ್ಗೆ ಹಲವಾರು ರೀತಿ ಇದರಲ್ಲಿ ನಿಮಗೆ ರಿಂಗ್ ಟೋನ್ ಸಿಗುತ್ತೆ ಸ್ನೇಹಿತರೆ. ಇದರಲ್ಲಿ ನಿಮಗೆ ಟ್ರೆಂಡಿಂಗ್ ಆಗಿರೋ ರಿಂಗ್ ಟೋನ್ಸ್ ಆಗಿರ್ಬೋದು, 2024 ಹಿಟ್ಟಾಗಿರೋ ರಿಂಗ್ ಟೋನ್ಸ್ ಕೂಡ ನೀವು ನೋಡಿ ಕೇಳ್ಬೋದು ಸ್ನೇಹಿತರೆ. ಜಸ್ಟ್ ನಾನು 2024 ಹಿಟ್ಟಾಗಿಲ್ಲ ಆ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಜಸ್ಟ್ ಇಲ್ಲಿ ಬಂದ ತಕ್ಷಣ ನೋಡ್ತಿರ್ಬೋದು ಯಾವುದು ಹೊಸ ರಿಂಗ್ ಟೋನ್ ಬಂದಿರ್ತಾವಲ್ಲ ಅಲ್ಲಿ ನಿಮಗೆ ನ್ಯೂ ಅಂತ ಬಂದಿರುತ್ತೆ. ಆ ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿ ನೀವು ಆ ಒಂದು ರಿಂಗ್ ಟೋನ್ ನಿಮ್ಗೆ ಇಷ್ಟ ಆದರೆ ನೀವು ಡೌನ್ಲೋಡ್ ಮಾಡ್ಕೊಂಡು ನಿಮ್ಮ ಒಂದು ಮೊಬೈಲ್ಗೆ ಸೆಟ್ ಮಾಡ್ಬೋದು ಸ್ನೇಹಿತರೆ. ಈ ಒಂದು ರಿಂಗ್ ಟೋನ್ ನೀವು ಹೇಗೆ ಕೇಳೋದು, ಅದನ್ನು ಹೇಗೆ ಡೌನ್ಲೋಡ್ ಮಾಡೋದು ಅಂದರೆ ಸ್ನೇಹಿತರೆ, ಜಸ್ಟ್ ಇಲ್ಲಿ ನೋಡ್ತಿರ್ಬೋದು $1 ಮಿಲಿಯನ್ ಬೇಬಿ ಅಂತ ಅದಲ್ಲ, ಈ ಒಂದು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡ್ತೀನಿ ನಾನು. ನೋಡಿದ್ರೆ ಈ ರೀತಿ ಈ ಒಂದು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ನನಗೆ ಈ ರೀತಿ ರಿಂಗ್ ಟೋನ್ ಬರುತ್ತೆ. ಆ ರೀತಿ ನಿಮ್ಗೆ ಆ ಒಂದು ರಿಂಗ್ ಟೋನ್ ಕೇಳ್ಬೋದು. ಹಾಗೆ ನಿಮಗೆ ಅದೊಂದಲ್ಲ ಸ್ನೇಹಿತರೆ, ನಿಮ್ಗೆ ಇಲ್ಲಿ ನೋಡ್ತಿರ್ಬೋದು ಹಲವಾರು ರೀತಿ ನಿಮಗೆ ಇಲ್ಲಿ ರಿಂಗ್ ಟೋನ್ಸ್ ಅಂತ ಇರುತ್ತೆ ಸ್ನೇಹಿತರೆ, ನೋಡ್ತಿರ್ಬೋದು. ಜಸ್ಟ್ ಆ ಒಂದು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿ ಈ ಥರ ಲವ್ ರಿಂಗ್ ಟೋನ್ ನೀವು ಈ ರೀತಿ ಸ್ನೇಹಿತರೆ. ಹಾಗೆ ನಿಮ್ಗೆ ಇಲ್ಲಿ art and trending ring tones ಇರುತ್ತೆ. ನಿಮ್ಗೆ ಇಲ್ಲಿ ಟ್ರೆಂಡಿಂಗ್ ಆಗೋ ರಿಂಗ್ ಟೋನ್ ಕೂಡ ನೀವು ಇಲ್ಲಿ ಕೇಳ್ಬೋದು ಸ್ನೇಹಿತರೆ. ಜಸ್ಟ್ ನೋಡ್ತಿರ್ಬೋದು. ಜಸ್ಟ್ ನಾನು ಈ ಒಂದು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡ್ತೀನಿ.
Hey, I was doing just fine before.
ನೋಡಿದ್ರಲ್ಲ, ಇದನ್ನು ನೀವು ಹೇಗೆ ಡೌನ್ಲೋಡ್ ಮಾಡೋದಂದರೆ ಕೆಳಗೆ ಡೌನ್ಲೋಡ್ ಬಟನ್ ಇರುತ್ತಲ್ಲ, ಅಲ್ಲಿ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ್ರೆ ನಿಮಗೆ ಇದು ಡೌನ್ಲೋಡ್ ಆಗುತ್ತೆ ಆಟೋಮೆಟಿಕ್ ಸಕ್ಸಸ್ಫುಲ್ ಆಗಿ. ಇದು ನಿಮಗೆ ರಿಂಗ್ ಟೋನ್ ಸೆಟ್ ಮಾಡಬೇಕಾ ಅಥವಾ ಕಾಂಟ್ಯಾಕ್ಟ್ ಸೆಟ್ ಮಾಡಬೇಕಾ, ನೋಟಿಫಿಕೇಶನ್ ಬೇಕಾ, ಅಲಾರಾಮ್ ಅಂತ ಬರುತ್ತೆ. ಇಲ್ಲಿ ನೀವು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡಿದ್ರೆ ಆಟೋಮೆಟಿಕ್ ಆಗಿ ಅದು ನಿಮಗೆ ರಿಂಗ್ ಟೋನ್ ಸೆಟ್ ಆಗುತ್ತೆ. ಒಂದು ವೇಳೆ ಕಾಂಟ್ಯಾಕ್ಟ್ಸ್ ಅಂತ ಇರುತ್ತೆ, ನಿಮಗೆ ಯಾರು ನಿಮ್ಮ ಪರ್ಸನ್, ಒಂದು ಪರ್ಸನ್ಗೆ ನೀವು ಈ ಒಂದು ರಿಂಗ್ ಟೋನ್ ಸೆಟ್ ಮಾಡ್ಬೇಕನ್ಕಂದ್ರೆ ಆ ಒಂದು ಕಾಂಟ್ಯಾಕ್ಟ್ಸ್ ಮೇಲೆ ಕ್ಲಿಕ್ ಮಾಡಿ ನೀವು ಆ ಒಂದು ಪರ್ಸನ್ಗೆ ನೀವು ರಿಂಗ್ ಟೋನನ್ನು ಸೆಟ್ ಮಾಡ್ಬೋದು ಸ್ನೇಹಿತರೆ. ಜಸ್ಟ್ ನಾನು ರಿಂಗ್ ಟೋನ್ ಮೇಲೆ ಕ್ಲಿಕ್ ಮಾಡ್ತೀನಿ. ಕ್ಲಿಕ್ ಮಾಡಿದಾಗ ನಿಮ್ಗೆ ಪರ್ಮಿಷನ್ ಕೇಳುತ್ತೆ. ಪರ್ಮಿಷನ್ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಆಟೋಮೆಟಿಕ್ಕಾಗಿ ನೀವು ರಿಂಗ್ ಟೋನ್ ಅನ್ನೋದು ಅದೇ ಸೆಟ್ ಮಾಡಿಬಿಡುತ್ತೆ ಸ್ನೇಹಿತರೆ ನಿಮ್ಮ ಒಂದು ಮೊಬೈಲಿಗೆ. ಈ ರೀತಿ ಸ್ನೇಹಿತರೆ ನೀವು ಈ ಒಂದು ಆ್ಯಪ್ನಲ್ಲಿ ನೀವು ನಿಮಗೆ ಸೂಪರ್ ಆಗಿರುವ ಹೊಸ ಹೊಸ ರಿಂಗ್ ಟೋನ್ಗಳನ್ನು ನೀವು ಈ ಒಂದು ಅಪ್ಲಿಕೇಶನ್ ಮುಖಾಂತರ ನೀವು ಡೌನ್ಲೋಡ್ ಮಾಡ್ಬೋದು ಸ್ನೇಹಿತರೆ. ಸ್ನೇಹಿತರೆ, bye and take care. Jai Hind, Jai Karnataka.